ಕಾವೇರಿ ಜಲಾನಯನ ಪ್ರದೇಶದಲ್ಲಿ ಭರಣಿ ಮಳೆ ಅಬ್ಬರ ಜೋರಾಗಿದೆ. ಇದೇ ಹಿನ್ನೆಲೆಯಲ್ಲಿ ಜಿಲ್ಲೆಯ KRS ಜಲಾಶಯದ ಒಳಹರಿವಿನಲ್ಲಿ ಹೆಚ್ಚಳ ಆಗಿದೆ. ಒಂಬೈನೂರ ಐವತ್ತು ಕ್ಯೂಸೆಕ್ಸ್ಗೆ ಹೆಚ್ಚಳ ಆಗಿದೆ. KRS ಡ್ಯಾಂ ಒಳಹರಿವು ಹೆಚ್ಚಳ ಆಗಿದೆ. ಕಳೆದ ನಾಲ್ಕೈದು ದಿನಗಳಿಂದ ಭರಣಿ ಮಳೆ ಅಬ್ಬರ ಜೋರಾಗಿದೆ. ಒಳಹರಿವು ಹೆಚ್ಚಳದಿಂದ ರೈತರ ಮೊಗದಲ್ಲಿ ಮಂದಹಾಸ ಮೂಡಿದೆ. ಅಂತೂ ಇಂತೂ ಸಾಕಷ್ಟು ನೀರು ಬರ್ತಾ ಇದೆಯಪ್ಪ, ಡ್ಯಾಮ್ಗೆ ಹರಿದು ಬರ್ತಾ ಇದೆ, ಮಳೆ ನೀರು ಹರಿದು ಬರ್ತಾ ಇದೆ ಅಂತೇಳಿ ರೈತರ ಮೊಗದಲ್ಲಿ ಮಂದಹಾಸ ಮೂಡಿದೆ. ಜಿಲ್ಲೆಯ KRS ಜಲಾಶಯದ ಒಳಹರಿವಿನಲ್ಲಿ ಹೆಚ್ಚಳ ಆಗ್ತಾ ಇದೆ. ಸೊ ಈ ಈ ಮೂಲಕ ರೈತರ ಮೊಗದಲ್ಲಿ ಅಂದರೆ ಕೃಷಿಗೆ ಬೇಕಾದ ಬೇಕಾದಷ್ಟು ನೀರು ಈ ಬಾರಿ ಸಿಗುತ್ತೆ ಅನ್ನುವಂಥ ಒಂದು ಆಶಾಭಾವನೆಯಲ್ಲಿದ್ದಾರೆ ಜನ. KRS ಜಲಾಶಯದ ಒಳಹರಿವು ಹೆಚ್ಚಳ ಆಗಿದೆ. ಯಾಕಂತಂದ್ರೆ ನೋಡ್ತಾ ಇದ್ದೀವಿ, ಕಳೆದ ವರ್ಷ ಆಗಿರ್ಬೋದು ನೀರಿಲ್ಲದೆ ಪರದಾಡುವಂತಹ ಒಂದು ಪರಿಸ್ಥಿತಿ ನಿರ್ಮಾಣ ಆಗಿತ್ತು. ಈಗಾಗಲೇ ಬಿಸಿಲಿನ ಬೇಸಿಗೆಯಿಂದ ಬಸವಳಿದ ಜನ ಈ ಬಾರಿ ಸಾಕಷ್ಟು ಮಳೆ ಆಗುತ್ತೋ ಇಲ್ವೋ ಅನ್ನೋ ಅನುಮಾನದಲ್ಲೇ ಇದ್ರು. ಆದರೆ ಉತ್ತಮ ಮಳೆ ಆಗ್ತಾ ಇರೋದ್ರಿಂದ, ಭರಣಿ ಮಳೆ ಚೆನ್ನಾಗಿ ಆಗ್ತಾ ಇರೋದ್ರಿಂದ ಒಳಹರಿವು ಕೂಡ ಹೆಚ್ಚಾಗಿದೆ. ಈ ಕುರಿತು ಮತ್ತಷ್ಟು ಡೀಟೇಲ್ಸ್ ಕೊಡ್ತಾರೆ ನಮ್ಮ ಪ್ರತಿನಿಧಿ ರಾಘವೇಂದ್ರ. ದೂರವಾಣಿ ಸಂಪರ್ಕದಲ್ಲಿ ಜಾಯ್ನ್ ಆಗ್ತಾ ಇದ್ದಾರೆ. ರಾಘವೇಂದ್ರ, ನೋಡ್ತಾ ಇದ್ದೀವಿ, ಬಿಸಿಲ ಬೇಗೆಯಿಂದ ಬಸವಳಿದ ಜನ ಮಳೆ ಸರಿಯಾಗಿ ಆಗುತ್ತೋ ಇಲ್ವೋ ಅನ್ನೋ ಒಂದು ಅನುಮಾನದಲ್ಲೇ ಇದ್ರು. ಆದರೆ ಇದೀಗ ಉತ್ತಮ ಮಳೆ ಆಗ್ತಾ ಇದೆ, ಒಳಹರಿವು ಹೆಚ್ಚಾಗ್ತಾ ಇದೆ. ಏನ್ ಹೇಳ್ತಾರೆ ರೈತರು?
ಹಾ ಎಸ್ ಶಿಲ್ಪ, ಏನು ಮಂಡ್ಯ ಜಿಲ್ಲೆಯಲ್ಲಿ ಕಳೆದ ನಾಲ್ಕೈದು ತಿಂಗಳಿಂದಲೂ ಕೂಡ ತೀವ್ರವಾದ ಬರಗಾಲ ಕಾದಿರುವಂತದ್ದು. ಅದರಲ್ಲೂ ಕೂಡ ಮಳೆ ಇಲ್ಲದೆ ಇಲ್ಲಿನ ರೈತರು ಕಂಗಾಲಾಗಿದ್ರು. ಒಂದು ಕಡೆ ಜನ ಜಾನುವಾರುಗಳಿಗೂ ಕೂಡ ಕುಡಿಯ ನೀರಿಲ್ಲದೆ ಇದ್ರೆ, ಮತ್ತೊಂದು ಕಡೆ ಬೆಳೆಗಳು ಕೂಡ ಕೊಡಗುವಂತ ಪರಿಸ್ಥಿತಿಯಲ್ಲಿ ಜನರು ಕಂಗಾಲಾಗಿದ್ರು. ಜೊತೆಗೆ ಮಳೆಯು ಕೂಡ ಸುರಿದಿರಲಿಲ್ಲ. ಆದ್ರೆ ಈಗ ಆ ಮಳೆ ಕಳೆದ ಮೂರ್ನಾಲ್ಕು ದಿನಗಳಿಂದ ಏನು ಭರಣಿ ಮಳೆ ಇದೆ, ಭರಣಿ ಮತ್ತು ಕೃತಿಕಾ ಮಳೆ ಎರಡೂ ಕೂಡ ಸಾಕಷ್ಟು ಪ್ರಮಾಣದಲ್ಲಿ ಸುರಿದ ಕಾರಣಕ್ಕಾಗಿ ಈಗ KRS ಜಲಾಶಯದ ಒಳ ಹರಿವು ಕೂಡ ಹೆಚ್ಚಳ ಆಗಿರುವಂತದ್ದು. ಈಗ ಸದ್ಯಕ್ಕೆ KRS ಜಲಾಶಯದ ಒಳ ಹರಿವು ಒಂಬೈನೂರು ಕ್ಯೂಸೆಕ್ಸ್ ಹೆಚ್ಚಾಗಿದೆ. ಅದನ್ನು ಕೂಡ ಕಳೆದ ನಾಲ್ಕೈದು ವಾರಗಳ ಹಿಂದಷ್ಟೇ KRS ಜಲಾಶಯದ ಒಳ ಹರಿವು ನಲವತ್ತು ಕ್ಯೂಸೆಕ್ಸ್ ಇಳಿದಿತ್ತು. ಇದರಿಂದ ಸಾಕಷ್ಟು ಕಂಗಾಲಾಗಿದ್ರು. ಈ ಬಾರಿಯೂ ಕೂಡ ಏನು ಜಲಾಶಯ ತುಂಬುವ ಒಂದು ರೀತಿಯ ಆತಂಕ ಎದುರಾಗಿತ್ತು. ಹಾಗಾಗಿ ಕೂಡ ಏನು ಮಳೆ ಬರದೇ ಇದ್ರೆ ಈ ಈ ಬಾರಿ ಸಾಕಷ್ಟು ಒಂದು ರೀತಿಯಾಗಿ ಆತಂಕ ಜನರಲ್ಲಿ ಮನೆ ಮಾಡಿತ್ತು. ಜನ ಜಾನುವಾರುಗಳಿಗೆ ಮುಂದಿನ ಏನ್ ಮಾಡ್ಬೇಕು, ಮುಂದಿನ ನೀರಿಗೂ ಕೂಡ ಏನ್ ಮಾಡ್ಬೇಕು, ಬೆಳೆಗಳು ಏನ್ ಮಾಡ್ಬೇಕು ಅನ್ನೋ ಆತಂಕದಲ್ಲಿತ್ತು. ಆದ್ರೆ ಈಗ ಕಳೆದ ಮೂರ್ನಾಲ್ಕು ದಿನಗಳಲ್ಲಿ ಸುರಿದಂತಹ ಒಂದು ಮಳೆಯಿಂದ KRS ಡ್ಯಾಮ್ಗೆ ಈಗ ಒಳಹರಿವು ಕೂಡ ಹೆಚ್ಚಾಗಿದೆ. ಈಗ ಒಳಹರಿವು ಸದ್ಯಕ್ಕೆ ಒಂಬೈನೂರು ಕ್ಯೂಸೆಕ್ ಹೆಚ್ಚಳ ಆಗಿರುವಂತದ್ದು ನಿಜಕ್ಕೂ ಕೂಡ ಮಂಡ್ಯ ಜಿಲ್ಲೆಯ ರೈತರ ಮೊಗದಲ್ಲಿ ಒಂದು ರೀತಿ ಸಂತಸವನ್ನು ತಂದಿದೆ. ಜೊತೆಗೆ ನಿಧಾನವಾಗಿ ಕೂಡ KRS ನ ನೀರಿನ ಮಟ್ಟ ಕೂಡ ಏರಿಕೆ ಆಗ್ತಾ ಇದೆ. ಸದ್ಯಕ್ಕೆ ಡ್ಯಾಮ್ನ ನೀರಿನ ಮಟ್ಟ ಎಂಬತ್ತು ಅಡಿ ಏರಿಕೆ ಆಗಿದೆ. ಏನು ನೂರ ಇಪ್ಪತ್ನಾಲ್ಕು ಪಾಯಿಂಟ್ ಎಂಟು ಸೊನ್ನೆ ಗರಿಷ್ಠ ಅಡಿ ಎತ್ತರದ ಈ ಡ್ಯಾಮ್ನ ನೀರಿನ ಮಟ್ಟ ಈಗ ಎಂಬತ್ತು ಅಡಿ ಏರಿಕೆ ಆಗಿದೆ. ಮುಂದಿನ ದಿನಗಳಲ್ಲಿ ಮತ್ತಷ್ಟು ಮಳೆ ಆದ್ರೆ ನೀರು ಕೂಡ ಸಾಕಷ್ಟು ಪ್ರಮಾಣದಲ್ಲಿ ಹರಿಯುವ ಹೆಚ್ಚಳ ಆಗುವಂತ ಸಾಧ್ಯತೆ ಇದೆ. ಜೊತೆಗೆ ಹವಾಮಾನ ಇಲಾಖೆ ಕೂಡ ಮುಂದಿನ ನಾಲ್ಕೈದು ದಿನಗಳವರೆಗೂ ಕೂಡ ಉತ್ತಮ ಮಳೆ ಆಗುವಂತಹ ಇದನ್ನು ಹೇಳಿದೆ. ಜೊತೆಗೆ ಮುಂದೆ ಏನು ಮಳೆಗಾಲದಲ್ಲೂ ಕೂಡ ಸಾಕಷ್ಟು ಮಳೆ ಆಗುವ ಬಗ್ಗೆ ಕೂಡ ಹವಾಮಾನ ಇಲಾಖೆ ಇರೋದ್ರಿಂದ ಒಂದು ರೀತಿಯಾಗಿ ಈ ಭಾಗದ ಜನರು ಕೂಡ ನಿಟ್ಟುಸಿರು ಬಿಡುವಂತಾಗಿರುವಂತದ್ದು ಶಿಲ್ಪ.
ಓಕೆ, ಧನ್ಯವಾದ ರಾಘವೇಂದ್ರ ಡೀಟೇಲ್ಸ್ಗಾಗಿ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ ಇನ್ನೂರ ತೊಂಬತ್ತೆರಡು, ಜಿಯೋ ಟಿವಿ ಸಾವಿರದ ಮುನ್ನೂರ ಮೂವತ್ನಾಲ್ಕು, ಯು ಡಿಜಿಟಲ್ ನೂರ ಅರವತ್ತೆರಡು, ಸಿಟಿ ಕೇಬಲ್ ಐವತ್ತೊಂದು, ಜಿಟಿಪಿಎಲ್ ಹದಿನೇಳು, ಅಭಿಷೇಕ್ ಕೇಬಲ್ಸ್ ಎಂಟುನೂರ ಇಪ್ಪತ್ತೊಂದು, ರಾಕ್ ಲೈನ್ ಟೆಲಿಕಮ್ಯುನಿಕೇಶನ್ ಐವತ್ತೊಂದು, ಶ್ರೀ ಬಸವೇಶ್ವರ ನಂಬರ್ ಅರವತ್ತು, ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು, ಇನ್ ಡಿಜಿಟಲ್ ನಂಬರ್ ಎಂಟುನೂರ ತೊಂಬತ್ತಾರರಲ್ಲಿ ನಿಮ್ಮಿಸ್ತದ Zee Kannada News ನೋಡಿ ಆನಂದಿಸಿ.